ಈಗಾಗಲೇ ಗಮನಿಸ್ತಾ ಇರಬಹುದು, ಎಸ್ ಐ ಟಿ ತನಿಖೆ ಯಾವ ಹಂತದಲ್ಲಿದೆ, ಯಾವ ರೀತಿಯಾಗಿ ವಿಚಾರಣೆ ನಡೆಸ್ತಾ ಆಗ್ತಾ ಇರುವಂತದ್ದು, ಈ ಸಂದರ್ಭದಲ್ಲಿ ಏನೆಲ್ಲ ಬಾಯಿ ಬಿಡ್ತಾ ಇದ್ದಾನೆ ಅನಾಮಿಕ ವ್ಯಕ್ತಿ, ಆ ಬಗ್ಗೆ ಒಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ. ಸೊ ಇಲ್ಲಿ ಬಹಳ ಪ್ರಮುಖವಾಗಿ ಈಗಾಗಲೇ ಧರ್ಮಸ್ಥಳದಲ್ಲಿ ಶವಗಳ ಹೂತಿಟ್ಟ ಆರೋಪ ಕೇಳಿ ಬಂದಿರುವಂತದ್ದು. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಸರ್ಕಾರ ಎಸ್ ಐ ಟಿಯನ್ನ ನೇಮಕ ಮಾಡಿದೆ. ಈಗ ಎಸ್ ಐ ಟಿ ತನಿಖೆಯನ್ನ ಆರಂಭಗೊಳಿಸಿದೆ, ತನಿಖೆ ಕೂಡ ಚುರುಕುಗೊಂಡಿದೆ ಅಂತ ಗೊತ್ತಾಗ್ತಾ ಇದೆ. ಬುರುಡೆ ರಹಸ್ಯವನ್ನ ಕೆದಕ್ತಾ ಇರುವಂತ ಎಸ್ ಐ ಟಿ ತಂಡ, ಎಸ್ ಐ ಟಿಯಿಂದ ಅನಾಮಿಕನಿಗೆ ಪ್ರಶ್ನೆಗಳ ಸುರಿಮಳೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಎಲ್ಲೆಲ್ಲೂ ಏನೇನ್ ಕತೆ, ಎಲ್ಲೆಲ್ಲಿ ಶವಗಳನ್ನ ಹೂತಿಟ್ಟಿದ್ದಾನೆ, ಅದೆಲ್ಲದರ ಬಗ್ಗೆ ಈಗಾಗಲೇ ಎಸ್ ಐ ಟಿ ತಂಡ ಬ್ಯಾಕ್ ಟು ಬ್ಯಾಕ್ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಅನುಚೇತ ಮತ್ತೆ ಜಿತೇಂದ್ರ ಕುಮಾರ್ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಶವರಹಸ್ಯ ಬಿಚ್ಚಿಡ್ತಾ ಇರುವಂತ ಅನಾಮಿಕ ವ್ಯಕ್ತಿ ಅನಾಮಿಕನ ಹೇಳಿಕೆಯನ್ನ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ತಾ ಇದ್ದಾರೆ. ಇದು ಪ್ರತಿಯೊಂದು ಹಂತದಲ್ಲೂ ಕೂಡ ಇರುತ್ತೆ. ಯಾರೇ ಆಗ್ಲಿ ಸ್ಟೇಟ್ಮೆಂಟ್ ಕೊಡುವಂತ ಸಂದರ್ಭದಲ್ಲಿ ವಿಡಿಯೋ ರೆಕಾರ್ಡ್ಗಳನ್ನ ಮಾಡಿಕೊಂಡು, ಯಾಕಂತ ಹೇಳಿದ್ರೆ ಕೋರ್ಟ್ಗೆ ಅದನ್ನ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ಸೊ ಇಂಥ ಸಂದರ್ಭದಲ್ಲಿ ಎಲ್ಲವೂ ಕೂಡ ಇಂಪಾರ್ಟೆಂಟ್. ಸಾಕ್ಷಿ ಸಮೇತ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ಚಾರ್ಜ್ ಶೀಟ್ ಅಲ್ಲಿ ಆತ ಏನೆಲ್ಲ ಹೇಳಿದ್ದಾನೆ ಅದೆಲ್ಲವನ್ನು ಕೂಡ ಉಲ್ಲೇಖ ಮಾಡಲಾಗತ್ತೆ. ಅದನ್ನ ಚಾರ್ಜ್ ಶೀಟ್ ಅನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡಲಾಗತ್ತೆ. ಫೈನಲಿ ಒಂದು ಹಂತಕ್ಕೆ ಬಂತು ದಿವೀತ್. ಈಗಾಗಲೇ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ತನಿಖೆ ಆರಂಭಗೊಂಡಿದೆ ಅಂತ. ಒಂದಿಷ್ಟು ಜನ ನನಗಾಗಲ್ಲ, ನಾನು ಹಿಂದೆ ಸಹ ಹೋಗ್ತೀನಿ, ಮತ್ತೊಂದು ಮಗದೊಂದು ಅಂತ ಈ ಎಲ್ಲದರ ಗೊಂದಲದ ನಡುವೆ ಈಗ ತನಿಖೆ ಆರಂಭಗೊಂಡಿದೆ.
ಏನೇ ಆದರೂ ಒಂದು ನಿಷ್ಪಕ್ಷಪಾತವಾದಂಥ ತನಿಖೆ ಆದರೆ ಸಂತೋಷ.
ಹ್ಮ್
ಕೆಲವರು ಹೇಳ್ತಾ ಇದ್ದಾರೆ, ಒಂದಷ್ಟು ಜನ ನನ್ನ ಆಪ್ತ ವಲಯದಲ್ಲಿ ಕೆಲವರು ಹೇಳೋದು, ಹಿಂಗೆ ಹೇಳ್ತಿದ್ದೀನಿ ಅಂತಲ್ಲ, ಇದು ಬಹಳ ಯೋಚನೆ ಮಾಡಬೇಕಾದಂಥ ವಿಚಾರ.
ಹ್ಮ್ ಹ್ಮ್ ಹ್ಮ್
ನಾನಿಲ್ಲ ಅಂತ ವಾದಿಸಿದ್ದೀನಿ, ಇಲ್ಲ ಇಲ್ಲಿ ನಮಗೆ ನಿಷ್ಪಕ್ಷಪಾತವಾದಂಥ ಒಂದು ನಿಲುವು ಸಿಗುತ್ತೆ, ನಮಗೊಂದು ನ್ಯಾಯ ಸಿಗುತ್ತೆ ಈ ಸತಿ ಅಂತ ನಾನು ವಾದಿಸಿದ್ದೀನಿ.
ಹ್ಮ್ ಹ್ಮ್
ಆದರೆ ಒಂದಷ್ಟು ಜನ ಹೇಳೋದು ಇಲ್ಲ, ಎಂಥ ಪ್ರಭಾವ ಅನ್ನೋದು ಗೊತ್ತಿಲ್ಲ, ಅಲ್ಲಿ ಹೇಗಿದೆ ಅನ್ನೋದು ನಿಮಗೆ ಗೊತ್ತಿಲ್ಲ, ಈ ಸರ್ಕಾರ ಈ ಎಸ್ ಐ ಟಿ ರಚನೆ ಮಾಡಿರೋದೇ ಕ್ಲೀನ್ ಚಿಟ್ ಕೊಡೋಕೆ, ಸರ್ಕಾರ ಇದನ್ನು ಮಾಡಿರೋದೇ ಈಗೆಲ್ಲ ಹಿಂಗೆಲ್ಲ ಸ್ಪ್ರೆಡ್ ಆಗ್ತಾ ಇದೆ, ಇಡೀ ರಾಜ್ಯಾದ್ಯಂತ ರಾಷ್ಟ್ರದಾದ್ಯಂತ ಸುದ್ದಿ ಆಗ್ತಾ ಇದೆ, ಯಾರೋ ಒಬ್ಬರ ಮೇಲೆ ನೇಮ್ ಕೆ ಏನೋ ಕೆಟ್ಟದಾಗಿ ಹೆಸರುಗಳು ಓಡಾಡ್ತಾ ಇದೆ, ಕೆಟ್ಟ ಹೆಸರು ಬರ್ತಾ ಇದೆ, ಏನೋ ಒಂದು ಆಗ್ತಾ ಇದೆ, ಕ್ಷೇತ್ರದ ಮೇಲೆ ಪರಿಣಾಮ ಬೀರ್ತಾ ಇದೆ, ಈ ಕಾರಣದಿಂದಾಗಿ ಕಂಪ್ಲೀಟ್ ಕ್ಲೀನ್ ಚಿಟ್ ಕೊಟ್ಬಿಡೋಣ, ಯಾಕೆ ಡೌಟು ಅನ್ನೋದಕ್ಕೂ ಆ ಕಾರಣಕ್ಕೂ ಕೊಟ್ಟಿರ್ಬೋದು ಅಂತ ನನ್ನ ಕೈಲಿ ವಾದ.
ಹ್ಮ್ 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 ಹ್ಮ್
ನಾನು ಇಲ್ಲ, ಸಾಧ್ಯನೇ ಇಲ್ಲ, ಈ ಸಲ ನಮಗೆ ನ್ಯಾಯ ಸಿಗುತ್ತೆ, ಹಳೆ ಪ್ರಕರಣಗಳಿಗೂ ನ್ಯಾಯ ಸಿಗುತ್ತೆ ಅಂತ ನನ್ನ ವಾದ.
ಹ್ಮ್ ಹ್ಮ್ ಖಂಡಿತ.
ನಿಮ್ಗೇನನ್ಸುತ್ತೆ?
ಈಗಾಗಲೇ ಈಗ ಮುಂಚೆ ಸಿ ಐ ಡಿ ಮಾಡಿರುವಂಥದ್ದು, ಅದಾದ್ಮೇಲೆ ಸಿ ಬಿ ಐ ಕೂಡ ತನಿಖೆ ಮಾಡ್ತು. ಸಿ ಬಿ ಐ ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಲೋಪದೋಷ ಆಯಿತು ಅಂತ ಕಂಡು ಬಂತು. ಆದರೆ ಸಿ ಬಿ ಐ ಕೂಡ ಒಂದು ಗೌಪ್ಯ ಪತ್ರವನ್ನ ಬರೆದಿತ್ತು ಕೇಂದ್ರ ಸರ್ಕಾರಕ್ಕೆ.
ಹ್ಮ್
ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಆದಂ ಪಾಷ ಮತ್ತೆ ಇನ್ನೊಬ್ರು ಅಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸ್ತಾ ಇರುವಂಥ ಸಂದರ್ಭದಲ್ಲಿ ಒಂದಿಷ್ಟು ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿಲ್ಲ, ಅದೆಲ್ಲ ಲೋಪದೋಷ ಅಂತ ಬೇರೆ ಒಂದು ಪ್ರಕರಣಕ್ಕೆ ವಿಚಾರಕ್ಕೆ. ಸದ್ಯ ಈಗ ತಲೆಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಏನೇನು ಬೆಳವಣಿಗೆ ಆಗ್ತಾ ಇದೆ ಹಾಗಾದ್ರೆ ಅನ್ನುವಂಥದ್ದು ಗೊಂದಲದ ಪ್ರಶ್ನೆ ಅಂತ ಹೇಳಿದ್ರೆ, ಇಲ್ಲಿ ಸಾರ್ವಜನಿಕರು ಹೇಳ್ತಾರೆ ಹೌದು ಎಸ್ ಐ ಟಿ ಬಂತು, ಎಸ್ ಐ ಟಿ ಬಂದು ಎಲ್ಲ ಸರಿ ಮಾಡುತ್ತಾ, ಹಾಗಾದ್ರೆ ಸಿ ಬಿ ಐಗೆ ಮಾಡೋಕ್ಕಾಗಿಲ್ಲ. ಆ ಸಂದರ್ಭದಲ್ಲಿ ಒಂದು ಹತ್ತು ಹದಿನೈದು ಇಪ್ಪತ್ತು ದಶಕದಲ್ಲಿ ಯಾವ ರೀತಿಯಾಗಿದೆ, ಆ ಸಾಕ್ಷ್ಯಾಧಾರಗಳ ಕೊರತೆಗೆ ಎದ್ದು ಕಾಣ್ತಾ ಇದೆ. ಅವರೆಲ್ಲ ಇದ್ರು, ಸತ್ತೋದ್ರು, ಸಾಕ್ಷಿಗಳು ಎಲ್ಲಿದ್ದಾರೆ ಅವರೆಲ್ಲ? ಆ ಸಾಕ್ಷಿಗಳನ್ನು ಯಾವ ರೀತಿಯಾಗಿ ಇವರು ಹುಡ್ಕೊಂಡು ಹೋಗ್ತಾರೆ ಎಸ್ ಐ ಟಿ ಟೀಮ್, ಅವೆಲ್ಲವೂ ಕೂಡ ಇಂಪಾರ್ಟೆಂಟ್. ಇನ್ನೊಂದು ಕಡೆಯಲ್ಲಿ ಈ ಅನಾಮಿಕ ವ್ಯಕ್ತಿ ಏನಿದ್ದಾನೆ ಅವನ ಹೇಳಿಕೆಯನ್ನ ಆಧಾರವಾಗಿ ಇಟ್ಕೊಂಡು ತನಿಖೆಯನ್ನ ಶುರು ಮಾಡ್ತಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಅಪ್ಡೇಟ್ಸ್ ಕೂಡ ಬರ್ತಾ ಇದೆ, ಅದ್ರ ಬಗ್ಗೆ ಮಾತಾಡೋಣ.
ಆಮೇಲೆ ಓಕೆ ಎಸ್
ಎಸ್, ಹಿರಿಯ ಅಧಿಕಾರಿಗಳಿಗೆ ಪ್ರಕರಣದ ಮೊದಲ ಮಾಹಿತಿಯನ್ನು ಕೂಡ ಈಗಾಗಲೇ ಕೊಡ್ಲಾಗತ್ತೆ. ಮೊದಲ ಮಾಹಿತಿಯನ್ನ ನೀಡಲಿರುವ ಎಂ ಎನ್ ಅನುಚೇತ್ ನ್ಯಾಯಾಲಯಕ್ಕೆ ಮಧ್ಯಂತರ ವರದಿ ಸಲ್ಲಿಕೆ ಸಾಧ್ಯತೆ. ಸೊ ಇಂತಹ ಸಂದರ್ಭದಲ್ಲಿ ಇಂದು ಮತ್ತೆ ಅನಾಮಿಕನಿಗೆ ಎಸ್ ಐ ಟಿ ಬುಲಾವನ್ನ ಕೊಟ್ಟಿದೆ. ತನಿಖೆಯನ್ನ ನಡೆಸಲಾಗ್ತಾ ಇದೆ. ಬ್ಯಾಕ್ ಟು ಬ್ಯಾಕ್ ಪ್ರಶ್ನೆ ಪ್ರಶ್ನೆಗಳನ್ನ ಈಗಾಗಲೇ ರೆಡಿ ಮಾಡ್ಕೊಂಡಿದೆ ಎಸ್ ಐ ಟಿ ತಂಡ. ಅದಕ್ಕೆ ಅನುಗುಣವಾಗಿ ಪ್ರಶ್ನೆಗಳನ್ನ ಕೇಳಲಾಗ್ತಾ ಇದೆ. ನಿನ್ನೆ ಎಂಟು ಗಂಟೆಗಳ ಕಾಲ ಹೇಳಿಕೆಯನ್ನ ಎಸ್ ಐ ಟಿ ದಾಖಲು ಮಾಡಿಕೊಂಡಿದೆ. ಇಂದು ನಡೆಯಲಿದೆ ಹೇಳಿಕೆ ದಾಖಲೆ ಪ್ರಕ್ರಿಯೆಗಳು, ಅನಾಮಿಕರ ಹೇಳಿಕೆ ದಾಖಲಿಸುವಂತಹ ಪ್ರಕ್ರಿಯೆ, ಅನಾಮಿಕರಿಂದ ಸಮಗ್ರ ಮಾಹಿತಿಯನ್ನು ಕೂಡ ಸಂಗ್ರಹ ಮಾಡಿಕೊಳ್ಳಲಾಗುತ್ತೆ. ಲಿಖಿತವಾಗಿಯೂ ಕೂಡ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳಲಾಗ್ತಾ ಇದೆ. ವಿಡಿಯೋ ರೆಕಾರ್ಡು ಇದೆ, ಲಿಖಿತವಾಗಿಯೂ ಕೂಡ ದಾಖಲೆಗಳನ್ನ ಸಂಗ್ರಹ ಮಾಡಿಕೊಳ್ಳಲಾಗ್ತಾ ಇದೆ. ಎಸ್ ಐ ಟಿಯಿಂದ ಶಂಕಿತ ಆರೋಪಿಗಳ ಮಾಹಿತಿಯನ್ನ ಸಂಗ್ರಹ ಮಾಡಿಕೊಳ್ಳಲಾಗ್ತಾ ಇದೆ. ಜೊತೆಗೆ ಏನೇನ್ ಬೆಳವಣಿಗೆ ಆಗ್ತಾ ಇದೆ, ಈಗ ಎಲ್ಲರೂ ಹೇಳ್ತಾರೆ ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುದ್ದಿ ಪ್ರಸಾರ ಮಾಡಲ್ಲ, ಮಗದೊಂದು ಮುಗಿದೊಂದು ಅಂತ ಹೇಳ್ಕೊಂಡು. ನೀವು ರೆಬಲ್ ಟಿವಿಯನ್ನ ನೋಡ್ತಾ ಇರ್ಬೋದು, ದಿನನಿತ್ಯ ಇದ್ರ ಬಗ್ಗೆನೇ ನಾವು ಸುದ್ದಿಯನ್ನ ಪ್ರಕಟ ಮಾಡ್ತಾ ಇದ್ವಿ. ಏನೇನ್ ಬೆಳವಣಿಗೆ ಆಗ್ತಾ ಇದೆ, ಎಸ್ ಐ ಟಿ ತಂಡ ರಚನೆ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಫಸ್ಟ್ ಒಂದು ಸ್ಟೇಟ್ಮೆಂಟ್ ಕೊಟ್ರು, ಎಸ್ ಐ ಟಿಯನ್ನ ರಚನೆ ಮಾಡಲ್ಲ ಅಂತ ಹೇಳ್ಬಿಟ್ರು. ಅದಾದ ನಂತರ ಜನರು ಸಾಕಷ್ಟು ಆಕ್ರೋಶಗೊಂಡ್ರು, ದೊಡ್ಡ ಮಟ್ಟದ ಸುದ್ದಿ ಆಯಿತು. ಅದಾದ ನಂತರ ಮತ್ತೆ ಈಗ ಎಸ್ ಐ ಟಿ ತಂಡ ರಚನೆಗೊಂಡು. ಬಟ್ ಇಲ್ಲಿ ಬಹಳ ಪ್ರಮುಖವಾಗಿ ಏನೇನ್ ಆಗ್ತಾ ಇದೆ ಅನ್ನುವಂಥದ್ದು ಕೂಡ ಇಂಪಾರ್ಟೆಂಟ್. ನಾವು ಸುದ್ದಿನ ಸುದ್ದಿ ತರನೇ ತೋರಿಸ್ತೀವಿ.
ಆಮೇಲೆ ತನಿಖೆಗಳು ಸಾಗ್ತಾ ಹೋಗುತ್ತೆ.
ಹ್ಮ್
ಯಾವ ರೀತಿ ಸಾಗ್ತಾ ಹೋಗುತ್ತೆ ಅಂದ್ರೆ ಎಸ್ ಐ ಟಿಗೆ ಎಂಟ್ರಿ ಕೊಟ್ಟಿದೆ.
ಹ್ಮ್
ಎಸ್ ಐ ಟಿ ಮೊದಲಿಗೆ ಆ ಅನಾಮಿಕನಿಗೆ ಬುಲಾವ್ ಕೊಡೋದು, ಯಾಕಂದ್ರೆ ಅವನಿಂದನೇ ಶುರುವಾಗಿರೋದು, ಆ ವ್ಯಕ್ತಿಯಿಂದನೇ ಶುರುವಾಗಿರೋದು ಈ ಒಂದು ಪ್ರಕರಣ.
ಹ್ಮ್ ಶುರುವಾಗಿದೆ,
ಆ ಅನಾಮಿಕ ವ್ಯಕ್ತಿಯಿಂದ ಮತ್ತಾರೆಲ್ಲ ಇದ್ದಾರೆ, ಅವನ ಜೊತೆ ಯಾರೆಲ್ಲ ಇದ್ರು, ಅವರು ಅವ್ರಿಗೂ ಕೂಡ ಬುಲಾವ್ ಕೊಡ್ತಾರೆ, ಅವ್ರಿಗೂ ಕೂಡ ನೋಟಿಸ್ ಕೊಟ್ಟು ಕರೆಸ್ತಾರೆ.
ಇನ್ವಾಲ್ವ್ಮೆಂಟ್ ಇದೆ. ಹ್ಮ್ ಹ್ಮ್
ಮೊದಲಿಗೆ ಅವನ ಹತ್ರ ಹೇಳಿಕೆ ಮುಖಾಂತರ ನಿಮಗೆ ನೀಟಾಗಿ ಅರ್ಥ ಮಾಡಿಸ್ತಾ ಹೋಗ್ತೀನಿ ನೋಡಿ. ಮೊದಲು ಅವನಿಗೆ ಅವನ ಹತ್ರ ಹೇಳಿಕೆ ಮುಖಾಂತರ ಎಲ್ಲವನ್ನು ಕೂಡ ತೆಗೆದುಕೊಳ್ತಾರೆ ಮೌಖಿಕವಾಗಿ.
ಹ್ಮ್
ಅದನ್ನು ಒಂದು ವಿಡಿಯೋ ರೆಕಾರ್ಡ್ ಮಾಡ್ಕೋತಾರೆ ಎಸ್ ಐ ಟಿ ತಂಡ ಮುಂದೆ ಕೂರಿಸ್ಕೊಂಡು.
ಹ್ಮ್
ಓಕೆ, ಏನಪ್ಪಾ ನೀನ್ ಎಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೆ, ಎಲ್ಲಿಂದ ಕೆಲಸ ಮಾಡ್ತಾ ಇದ್ದೆ, ಮೊದಲಿಗೆ ಫಸ್ಟ್ ನಿನ್ನ ಬಳಿಗೆ ಬಂದಂತ ಪ್ರಕರಣ ಯಾವುದು, ಏನಾಯ್ತು, ಏನ್ ಅಂದ್ಕೊಂಡು ಬಂದಿನ ಹತ್ರ ಅವ್ರು ಹೇಳಿದ್ರು, ಇದು ಅಸಹಜ ಸಾವು ಅಂತ ಹೇಳಿದ್ರ, ಇದು ಕೊಲೆ ಅಂತ ಹೇಳಿದ್ರ, ಹತ್ಯೆ ಅಂತ ಹೇಳಿದ್ರ, ನಿನ್ ಬಳಿಗೆ ಬಂದವ್ರು ಯಾರು, ಈ ರೀತಿ.
ಹ್ಮ್
ಆತರ ಈತ ಎಷ್ಟು ಹೆಣಗಳನ್ನ ಹೂತಿದ್ದಾನೆ ಅಷ್ಟೂ ಹೆಣಗಳಿಗೂ ಮಾಹಿತಿ ಪಡ್ಕೊಳ್ತಾರೆ.
ಎಸ್, ಇನ್ನೇನು ಆಗುತ್ತೆ.
ಒಂದೇ ಒಂದು ಮಿಸ್ ಮಾಡಲ್ಲ, ಒಂದ್ ಇನ್ನೊಂದು ಲಿಖಿತ ರೂಪದಲ್ಲಿ, ಮೌಖಿಕ ರೂಪದಲ್ಲಿ ಆದ್ಮೇಲೆ ಲಿಖಿತ ರೂಪದಲ್ಲಿ ಲಿಖಿತ ರೂಪದಲ್ಲಿ ಬರ್ಸ್ಕೊಳ್ತಾರೆ.
ಯಾರ ಮೇಲೆ ಆರೋಪ? ಕರೆಕ್ಟ್.
ಲಿಖಿತ ರೂಪದಲ್ಲಿ ಬರ್ಸ್ಕೊಂಡು ಅದೊಂದು ಪ್ರಮುಖವಾದ ಎವಿಡೆನ್ಸ್ ಆಗುತ್ತೆ, ಅಂದ್ರೆ ಒಂದು ಸಾಕ್ಷಿ. ಬರವಣಿಗೆ ಅಂದ್ರೆ ಕಾಣುತ್ತಲ್ಲ ಕಣ್ಣಿಗೆ, ಸೊ ಅದು ಒಂದು ಆ- ಆ ಬರವಣಿಗೆನೂ ಕೂಡ ಇವರು ವಿಡಿಯೋ ಮಾಡ್ಕೊಳ್ತಾರೆ. ಸೊ ಈ ರೀತಿಯಾಗಿ ಆ ತದನಂತರ ಮಹಾಜರು ಪ್ರಕ್ರಿಯೆ, ಆತನನ್ನ ಕರೆದುಕೊಂಡೋಗಿ ಬಾರಪ್ಪ ನೀನ್ ಇಲ್ಲಿ ಇದೆಲ್ಲ ಹೇಳುದ್ಯಲ್ಲ, ಅದೆಲ್ಲ ನಡೆದಿದ್ದು ಎಲ್ಲಿ, ಯಾವ ಜಾಗದಲ್ಲಿ, ಬಾ ತೋರ್ಸು.
ಅಲ್ಲೂ ತಹಶೀಲ್ದಾರು ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ಅದನ್ನ
ತಹಶೀಲ್ದಾರ್ ನೀವು ಹೇಳ್ದಂಗೆ ಜಿಲ್ಲಾಧಿಕಾರಿ ಇರಲೇಬೇಕು, ತಹಶೀಲ್ದಾರ್ ಅಂತೂ ಇರಲೇಬೇಕು. ಯಾಕಂದ್ರೆ ಇದು ಗ್ರಾಮ ಪಂಚಾಯತ್ ವ್ಯಾಪ್ತಿಲಿ ಬರೋದ್ರಿಂದ ಅವ್ರ ಅಧೀನದಲ್ಲೇ ಬರುತ್ತೆ, ಅವ್ರು ಇರಲೇಬೇಕು. ಅವ್ರಿಲ್ಲದೆ ನೀವು ಕೆಲಸ ಮಾಡೋದಕ್ಕಾಗಲ್ಲ. ಬಟ್ ಈಗ ಎಸ್ ಐ ಟಿ ಎಂಟ್ರಿ ಕೊಡೋ ಕೊಟ್ಟಿರೋದ್ರಿಂದ ನೋ ಇಶ್ಯೂಸ್, ಅವ್ರು ಬಂದೇ ಬರ್ತಾರೆ, ಬರಲೇಬೇಕು, ಗೌರ್ಮೆಂಟ್ ಆದೇಶ. ಸೊ ಹಾಗಾಗಿ ಕಾದ್ ನೋಡೋಣ ಯಾವ ರೀತಿಯಾಗಿ ತನಿಖೆ ಪ್ರಕ್ರಿಯೆಗಳು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ರೋಶ್ನಿ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರೋಶ್ನಿ, ಏನಾಗ್ತಾ ಇದೆ ಅಲ್ಲಿ ಈಗ ಸದ್ಯಕ್ಕೆ ಅಪ್ಡೇಟ್, ಯಾವ ರೀತಿ ತನಿಖೆಗಳು ಸಾಗ್ತಾ ಇದೆ? ಏನೋ ಮೊದಲ ಮಾಹಿತಿಯನ್ನು ನೀಡ್ತಾರಂತೆ ಅನುಚೇತ್, ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಎಸ್ ದಿವಿತ್, ಕಳೆದ ಎರಡು ದಿನ ಹಿಂದೆ ಅಷ್ಟೇ ಏನು ಎಸ್ ಐ ಟಿ ತಂಡ ಅಂದ್ರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಏನು ಧರ್ಮಸ್ಥಳಕ್ಕೆ ತೆರಳಿತ್ತು. ಅದು ಕೂಡ ತರ ತಡರಾತ್ರಿ ಹೋಗಿದ್ರು. ತಡರಾತ್ರಿ ಹೋಗಿ ಅಲ್ಲಿರುವಂತಹ ಪೊಲೀಸ್ ಅಧಿಕಾರಿಗಳ ಜೊತೆ ಒಂದಷ್ಟು ಚರ್ಚೆ ನಡೆಸಿದ್ರು. ಅಂದ್ರೆ ಹೇಗಾಗುತ್ತೆ ತನಿಖೆ, ಹೇಗ್ ಮಾಡ್ಬೇಕು, ಏನ್ ದಾಖಲೆಗಳನ್ನ ತಗೊಳ್ಬೇಕು, ಅದರ ಜೊತೆ ಹೇಗೆಲ್ಲ ತನಿಖೆ ನಡೆಸಬೇಕು ಅಂತ ಹೇಳಿ ಒಂದಷ್ಟು ಸಭೆಯನ್ನ ನಡೆಸ್ತಾರೆ. ಅದಾದ ಬಳಿಕ ನಿನ್ನೆಯಿಂದ ಏನು ಹೇಳಿಕೆಗಳನ್ನ ದಾಖಲು ಮಾಡ್ಕೊಳ್ತಿದ್ದಾರೆ. ಅದು ಕೂಡ ಈ ಒಂದು ಅನಾಮಿಕ ವ್ಯಕ್ತಿ ಏನಿದೆ ಆ ವ್ಯಕ್ತಿಯನ್ನ ಕರ್ಕೊಂಡು ಹೋಗಿ ಎಸ್ ಐ ಟಿ ಇಂದ ಒಂದಷ್ಟು ಹೇಳಿಕೆಗಳನ್ನ ದಾಖಲು ಮಾಡ್ಕೊಳ್ತಿದ್ದಾರೆ. ಅಂತಂದ್ರೆ ಏನೆಲ್ಲ ನೋಡಿರಬಹುದು, ಏನೆಲ್ಲ ಆತ ನೋಡಿರಬಹುದು, ಅದರ ಜೊತೆಗೆ ಆತನಿಗೆ ನನಗೆ ಪಾಪ ಪ್ರಜ್ಞೆ ಆಗಿದೆ, ನಾನು ಒಂದಷ್ಟು ಘಟನೆಗಳನ್ನ ನನ್ನ ಕಣ್ಣಿಂದ ನೋಡಿದ್ದೀನಿ ಅಂತಂದ್ರೆ ಏನು ಶವಗಳನ್ನ ಹೂತಾಕಿರ್ಬೋದು ಅಥವಾ ಆ ಒಂದು ಶವಗಳು ನಗ್ನ ಪರಿಸ್ಥಿತಿಯಲ್ಲಿತ್ತು, ಅದು ಕೂಡ ಅತ್ಯಾಚಾರ ಆಗಿರುವಂತಹ ಹೆಣ್ಣು ಮಕ್ಕಳ ಶವಗಳನ್ನ ನಾನು ನನ್ನ ಕಣ್ಣಿಂದ ನೋಡಿದ್ದೇನೆ ಅಂತ ಈ ಹಿಂದೆನೆ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದ ಆ ಒಂದು ವ್ಯಕ್ತಿ. ಹಾಗಾಗಿ ಈತನನ್ನ ಕರ್ಕೊಂಡು ಹೋಗಿ ಇವತ್ತು ಕೂಡ ಎಂಟುಗಳ ಎಂಟು ಗಂಟೆಗಳ ಕಾಲ ಏನಿದೆ ದಾಖಲೆ ಮಾಡ್ಕೋತಾರೆ. ಅಂತಂದ್ರೆ ಆತನ ಹೇಳಿಕೆಗಳನ್ನ ದಾಖಲಿಸುವಂತಹ ಸಾಧ್ಯತೆ ಇದೆ. ಇಂದು ಕೂಡ ಹೇಳಿಕೆಗಳನ್ನ ದಾಖಲೆ ಪ್ರಕ್ರಿಯೆ ಏನಿದೆ ಇದು ಮುಂದುವರಿಯುತ್ತೆ. ನಿನ್ನೆ ಕೂಡ ಎಂಟು ಗಂಟೆಗಳ ಕಾಲ ದಾಖಲೆಗಳನ್ನ ಮಾಡ್ಕೊಂಡಿದ್ದು ಅಂತಂದ್ರೆ ಅನಾಮಿಕ ವ್ಯಕ್ತಿ ಏನಿದ್ದಾನೆ ಈ ಒಂದು ವ್ಯಕ್ತಿ ಒಂದಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದ, ಆ ಹೇಳಿಕೆಗಳನ್ನ ಬರವಣಿಗೆಯ ಮೂಲಕ ಕೂಡ ದಾಖಲೆಯನ್ನ ಮಾಡ್ಕೊಂಡಿರುವಂತದ್ದು. ಇನ್ನು ಎಸ್ ಐ ಟಿ ಇಂದ ಶಂಕಿತ ಆರೋಪಿಗಳ ಒಂದಷ್ಟು ಮಾಹಿತಿಗಳು ಕೂಡ ಸಂಗ್ರಹ ಆಗುತ್ತೆ ಇವತ್ತು. ಹಾಗಾಗಿ ಸದ್ಯಕ್ಕೆ ಇವತ್ತು ಅನುಚೇತ್ ಅವರು ಏನಿದ್ದಾರೆ ಒಂದಷ್ಟು ಮಾಹಿತಿಗಳನ್ನ ಬಹುಶಃ ಕೊಡಬಹುದು, ಕೊಡುವಂತಹ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಧರ್ಮಸ್ಥಳ ಗ್ರಾಮದಲ್ಲಿ ಗುಪ್ತಚರ ಸಿಬ್ಬಂದಿ ಕೂಡ ಅಲ್ಲಿ ಇರುವಂತದ್ದು. ಯಾಕೆ ಅಂತಂದ್ರೆ ಅಲ್ಲಿ ಏನೂ ಕೂಡ ಕ್ಷಣ ಕ್ಷಣದ ಮಾಹಿತಿ ಏನಿದೆ ಅದನ್ನ ಪಡ್ಕೊಳ್ತಿದ್ದಾರೆ. ಅದರ ಜೊತೆಗೆ ಏನೂ ಕೂಡ ಅಲ್ಲಿ ಪ್ರಾಬ್ಲಮ್ ಆಗ್ಬಾರ್ದು, ಯಾರಿಗೂ ಕೂಡ ಸಮಸ್ಯೆ ಆಗ್ಬಾರ್ದು ಅಂತ ಹೇಳಿ ಒಂದಷ್ಟು ಕಾನೂನು ಸುವ್ಯವಸ್ಥೆ ಮೇಲಿನ ಪರಿಣಾಮ ಬಗ್ಗೆ ಕೂಡ ನಿಗಾವನ್ನ ವಹಿಸಿರುವಂತದ್ದು ಪೊಲೀಸ್ ಅಧಿಕಾರಿಗಳು ಕೂಡ. ಯಾಕೆ ಅಂತಂದ್ರೆ ಭದ್ರತೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಅಂತದ್ದು. ಇಂತಹ ಒಂದು ಸಂದರ್ಭದಲ್ಲಿ ಯಾವುದೇ ಕೂಡ ದುರ್ಘಟನೆ ಆಗ್ಬಾರ್ದು ಅಂತ ಹೇಳಿ ಒಂದಷ್ಟು ಭದ್ರತೆ ಕೂಡ ಮಾಡ್ಕೊಂಡಿರುವಂತದ್ದು.